ಸಸಿ ಸಸಿ ನಿತ್ಕ. ಏನು ಇನ್ನ ಬಿಟ್ಟಿಲ್ವೇ? ರಾತ್ರಿ ಕಲ್ದ ಅಗ್ಲಾದ್ರುವೆ ನಿನ್ನ ಮೈ ಮೇಲಿನ ದೆವ್ವ ನಿನ್ನ. ನೋಡಿ, ಬೆಳಗ್ಗೆ ಬೆಳಗ್ಗೆ ಸುಮ್ ಸುಮ್ಕೆ ಕಾಲು ಕೆರ್ಕೊಂಡು ಜಗಳ ಬರ್ಬೇಡಿ. ಏನು ಇಸ್ಯಾ ಕರೆದಿದ್ದು ಹೇಳಿ. ನನಗೆ ಬಾಕ್ಲು ಸಾರಿಸ್ಬೇಕು, ಕೆಲಸ ಅದೇ ಕಣ. ಬಾಕ್ಲು ಆಮ್ಯಾಗ ಸಾರಿಸುವಂತೆ. ಮಗ ಏನು ಮಾಡ್ತದೆ? ಮಗ ಕೋಣೆಗಿಲ್ಲ ಅಷ್ಟೇಯ, ಮನೇಲಿಲ್ಲ ಅಂತೇನಿಲ್ವಲ್ಲ. ಇನ್ನೊಂದು ಕೋಣೆಲಿ ಐತೆ, ಹೋಗಿ ನೋಡ್ಕೊ ಬನ್ನಿ. ನೋಡು, ಸುಮ್ ಸುಮ್ಕೆ ಬೆಳಗ್ಗೆ ಬೆಳಗ್ಗೆ ನನ್ನ ಪಿತ್ತ ನೆತ್ತಿಗಸ್ಬೇಡ. ಸುಮ್ಕೆ ನೆಟ್ಟಿಗಿದ್ರೆ ಸರಿ. ನಿನ್ಗೆ ಯಾಕೆ ಆಚೆ ಸುದ್ದಿ? ನಾನೇನಾದ್ರು ಮನೆಗಂಟ ನಿನ್ನ ತಲೆನೋವು ತಂದಿದ್ದೀನಿ? ಎಲೆಕ್ಷನ್ ನಿಂತ್ಕೊಂಡ್ರೆ ಏನು ನೋಡೋಯ್ತು ನಿಮ್ಮ ಅಪ್ಪಂದು? ನೋಡಿ ನೋಡಿ, ಸುಮ್ಕೆ ನನಗೆ ಸಿಟ್ಟು ಬರ್ಸ್ಬೇಡ್ರಿ. ಎಲೆಕ್ಷನ್ ನಿಂತ್ಕೊಳ್ಳೋದೇ ಬೇಡ ಅಂದಮೇಲೆ ನಿಂತ್ಕೊಳ್ಳೋದು ಹೊಂಟಿದ್ದೀರಿ, ನಿಂತ್ಕೊಳ್ಳಿ. ಅದನ್ನ ಬಿಟ್ಟು ನಮ್ಮಪ್ಪನ ಗಂಟೆ ಸುದ್ದಿಲ್ಲ ಯಾಕೆ ನಿಮಗೆ? ಯಾವುದು ಹಿಂದೆ ಮುಂದೆ ತಿಳಿಯೋಕ್ಕಿಲ್ಲ, ಯಾರು ನಾಲ್ಕು ಜನ ಒಪ್ಸೂರು ಅಂತ ಹೇಳಿ ನಿಂತ್ಕೊಂಡು ಇವಾಗ ಉದ್ಧಾರ ಮಾಡಕ್ಕೆ ಹೊಂಟಿದ್ದೀರಿ. ಇಷ್ಟು ದಿವಸ ಊರನ್ನೆಲ್ಲ ಉದ್ಧಾರ ಮಾಡಿದಾಯ್ತು, ಈಗ ಕರ್ಕೊಬಂದು ಈ ತೋಟದ ಮನೆಗೆ ಹಾಕಿದ್ದೀರಿ. ಈಗ ದೇಶ ಉದ್ಧಾರ ಮಾಡಕ್ಕೆ ಹೊಂಟ್ಬಿಡಿ. ಅಂದರೆ ಏನು ನೀನು ಮಾತನಾಡ್ತಾ? ಊರು ಉದ್ಧಾರ ಅಂದರೆ ಇಷ್ಟು ದಿವಸ ಎಲ್ಲಿದ್ದೋ ನಾವು? ಮಾವನ ಮನೆಯಾಗಿದ್ದೋ. ಮಾವನ ಮನೆಯಾಗಿದ್ದಿದ್ದು ನಾನು ಅಲ್ಲಿ ಕೆಲಸ ಮಾಡಿದ್ದು ತಪ್ಪು ಅಂತ ಈಗ ಬತ್ತಾದ ನಿನ್ನ ಬಾಯಲ್ಲಿ? ಯಾವುದನ್ನು ಯಾವುದಕ್ಕೂ ಜೋಡ್ಕೆ ಮಾಡ್ಕೋಬೇಡ್ರಿ. ನಾನು ಅಂದಿದ್ದೆ ಬ್ಯಾರೆ. ನೀವು ಸುಮ್ ಸುಮ್ಕೆ ನನ್ನ ಮೇಲೆ ಗೂಬೆ ಕೂರ್ಸಕ್ಕೆ ಎಷ್ಟು ಬೇಕೋ ಅಷ್ಟು ಮಾತಾಡ್ತಿದ್ದೀರಿ. ಏನು ಗೂಬೆ ಕೂರ್ಸೋದು? ನೀನೇಯ ನಿನ್ನೆಯಿಂದ ವಿಚಿತ್ರವಾಗಿ ಆಡ್ತಿರೋದು. ಈಗ ನೋಡಿದ್ರೆ ಇಷ್ಟು ದಿವಸ ಊರು ಉದ್ಧಾರ, ಯಾವ ಊರು ಉದ್ಧಾರ ಮಾಡಕ್ಕೆ ಹೋಗಿದ್ದೆ ನಾನು? ಮಾವನ ಮನೆಯಾಗಿದ್ದು ಮಾವನ ಜೊತೆಗೆಲ್ಲ ನೋಡ್ಕೋತಾ ಇದ್ದಿದ್ದು, ಅವಾಗೆಲ್ಲ ಚೆನ್ನಾಗಿದ್ದೆ. ಈಗ ಅದು ನೆತ್ತಾಡಕ್ಕೆ ಬಂದಿದೆಯೇ? ಇದಿತ್ತೆ ನಿನ್ನ ಮನ್ಸನಾಗ ಇಷ್ಟು ದಿವಸ? ನೋಡಿ, ಮಾವಯ್ಯನ ಮನೆ ಬಗ್ಗೆ ನಾನೇನು ಮಾತಾಡ್ತಾ ಇಲ್ಲ, ಸುಮ್ಕೆ ಇದ್ರೆ ಸರಿ. ನಾನು ಸುಮ್ಕೆವ್ನಿ, ಜಗಳ ತೆಗಿಬೇಕು ಅಂತ ಮಾಡ್ತಿರೋಳು ನೆನ್ನೆಯಿಂದ ನೀನು. ಈಗ ಎಲೆಕ್ಷನ್ ನಿಂತ್ಕೊಂಡ್ರೆ ಏನು ಹೊಡೋಯ್ತದೆ ಅಂತ, ಯಾರು ಏನು ಮಾಡ್ಬಿಡ್ತಾರೆ ಅಂತ ನೀನು ಹಿಂಗೆ ಆಡ್ತಿದ್ದಿ. ಯಾರೋ ಏನೋ ಅಂದರು ಅಂತೇಳಿ ಅದನ್ನೇ ಕಿವಿಗೆ ಹಾಕೊಂಡು ಯಾರು ನಿನ್ನ ಹತ್ರ ಏನು ಹೇಳ್ದವರು? ಎಲೆಕ್ಷನ್ ನಿಂತ್ಕೊಬಿಟ್ರೆ ಹಂಗಾರೆ ಪ್ರಪಂಚದ ಮ್ಯಾಗ ಯಾರು ರಾಜಕೀಯನೇ ಮಾಡ್ತಿಲ್ವೇ? ಯಾರು ಎಲೆಕ್ಷನ್ಗೆ ನಿಲ್ತಾ ಇಲ್ವೇ? ಅವ್ರಿಗೆಲ್ಲ ಕೆಡತೆ ಆಗ್ಬಿಟ್ಟದಾ? ನೋಡಿ, ಯಾರಿಗಾಗೋದು ಬಿಟ್ಟದು ನಂಗೆ ಕಾಣೆ. ನಮ್ಗೆ ಅದು ಬೇಕಾಗೂ ಇಲ್ಲ, ನಮಗೇನು ಆಗದೇ ಸಾಕು. ಶಿವ ನೀನು ಮಡಗ್ದಂಗಿರು ಅಂತೇಳಿ ಒಂದು ಹೆಣ್ಣು ಹುಡುಗಿ ಅದೇ ಸಾಯ್ಕೊಂಡು ನೆಟ್ಗಿರೋ ಆಸ್ತಿನೇ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಣ ಅನ್ನೋದ್ಬಿಟ್ಟು ರಾಜಕೀಯವಂತೆ ಪಾಚಕೀಯವಂತೆ. ಈಗ ನಮ್ಮ ಮನೆಯಾಗ ಯಾರು ರಾಜಕೀಯ ಮಾಡಲಿಲ್ಲ, ಬದುಕ್ಲಿಲ್ವೇ? ನಿಮ್ಮ ಮನೆಯಾಗ ಯಾರು ರಾಜಕೀಯ ಮಾಡಿಲ್ಲ ಇಷ್ಟು ದಿವಸ, ಅವ್ರು ಯಾರು ಬದುಕಿಲ್ವೇ? ಈಗ ನೀವೊಬ್ರು ಮಾಡಿ ಬದುಕಬೇಕೇ? ನೋಡು, ಸುಮ್ಕೆ ನನಗೆ ಇದು ಮಾಡಬೇಡ. ನಾನೇನಾರು ಹೋಗಿ ಯಾರು ಕಾಲಿಡ್ದಿದ್ನೆ ನನ್ನ ಎಲೆಕ್ಷನ್ಗೆ ನಿಲ್ಲಿಸಿ ಅಂತವ? ಅವ್ರಾಗ ಅವ್ರು ಕೇಳ್ಕೊಂಡು ಬಂದವ್ರೆ. ಊರ ಪರಿಸ್ಥಿತಿ ಹಂಗೆ ಹಾಳಾಗದೆ. ಓದಿದ್ದಿ, ನಿಂಗೆ ಇಷ್ಟಾರು ಅರ್ಥ ಆಯ್ತಿಲ್ವೇ? ಏನೋ ಅವ್ರು ಬಂದಾಗ ನಾವು ಮನೆ ಬಾಕ್ಲಿಗೆ ಬಾಕ್ಲ ಇಕ್ಕೊಳಕ್ಕಾಗತ್ತೆ. ಭಾಗ್ಯಲಕ್ಷ್ಮಿ ಬಂದಂಗೆ ಬಂದದೆ ಒಂದು ಕೆಲಸ ಅಂತೇಳಿ ಮಾಡಬೇಕಪ್ಪ. ಈಗ ನಾನು ನಿಮ್ಮಿಬ್ರು ಕರ್ಕೊಂಡು ಇಲ್ಲಿ ಬೇಸಾಯ ಮಾಡಿ ನಿಮ್ಮನ್ನು ಸಾಕ್ತೀನಿ ಅಂತ ಒಪ್ಕೊಳ್ಳಿಲ್ವಾ? ಹ್ಞೂ, ನಾನು ಅದನ್ನೇ ಹೇಳ್ತಾ ಇರೋದು. ನೀವು ಬೇಸಾಯ ಮಾಡಿ ಒತ್ಕೊ ಪತ್ತಿ ಗಂಜಿ ಹೊಚ್ಕೊಡ್ರಿ ಸಾಕು, ಇನ್ನೇನು ಬೇಕಾಗಿಲ್ಲ ನನಗೂ ನನ್ನ ಮಗಳಿಗೂ. ಅದನ್ನು ಬಿಟ್ಟು ಇದ್ಯಾವುದೋ ದೂರದ ಬೆಟ್ಟ ನುಣ್ಗೆ ಅಂತ ಕತ್ಲಲ್ಲಿ ಕಾಣೋ ದೀಪಕ್ಕೆ ಹುಡಿಕೊಂಡು ಹೋದ್ರಂತೆ, ಹಂಗಾಗೋಯ್ತದೆ ನಮ್ಮ ಬಾಳು.
ಈಗ ನಿನಗೇನು ತೊಂದರೆ ಆಯ್ತದೆ? ಸುಮ್ಕಿರು. ಹಂಗೇನಾರು ಹಂಗೆ ನಾನೇನು ದಡ್ಡಿ? ನನ್ನ ಪಾಡು ನಾನು ಯಾವುದು ಬೇಡ ಅಂತ ಬರ್ತೀನಿ. ನೋಡ್ರಿ, ಈಗಲೂ ಅದನ್ನೇ ನಾನು ಹೇಳ್ತಾ ಇರೋದು, ನಮ್ಗೆ ಯಾವುದು ಬೇಡ, ಬಿಟ್ಬಿಡಿ. ನಿಮಗೆ ಬೇಸಾಯ ಮಾಡೋದು ಕಷ್ಟ ಐತೆ ಹೇಳಿ, ನಾವು ಇವು ಪ್ಯಾಟಿಗೆ ಹೋಗ್ಬಿಡೋಣ. ಅಲ್ಲಿ ಏನೋ ಒಂದು ಕೆಲಸ ಮಾಡ್ಕೊಂಡು ನಾವು ಜೀವನ ಕಟ್ಕೊಳ್ಳೋಣ. ಈ ಆಸ್ತಿ ಪಾಡಿಗೆ ಇಲ್ಲೇ ಇರಲಿ, ಎಲ್ಲೋದೋದದು. ಅದನ್ನು ಬಿಟ್ಟು ಈ ಹಳ್ಳಿ, ಈ ರಾಜ್ಯ, ರಾಜಕೀಯ ಇದು ಯಾವುದು ಬೇಡ. ಓಹೋ, ನಿಮ್ಗೆ ಯಾಕೋ ಪವಿ ಗಾಳಿ ಬೀಸಿರಂಗದೆ ಪ್ಯಾಟೆ ಪ್ಯಾಟೆ ಅಂತ ಈಗ ಅನ್ನಿಸ್ತದೆ. ನೀವು ವಿಚಿತ್ರವಾಗಿ ಆಡೋ ಗಂಡಸ್ರನ್ನ ಕಟ್ಕೊಂಡ್ಮೇಕೆ ಇನ್ನೇನು ಮಾಡೋದು ಅಂತೇಳಿ. ನೋಡು, ಸುಮ್ ಸುಮ್ಕೆ ಏನೇನೋ ಅಂತ ಜಗಳ ತಕ್ಕಬೇಡ. ಎಷ್ಟೋ ದಿವಸ ಇಲ್ಲಿರಲಿಲ್ಲ, ಈಗ ಬಂದಿದ್ದಿ. ಅಚ್ಚುಕಟ್ಟಾಗಿ ಹೊಸ್ಮನೇಲಿ ನಗ್ನಗ್ತಾ ಇರೋದ್ ಕಲಿ. ಹಿಂಗೆ ಜಗಳ ಕಾಯ್ಕೊಂಡು ಕುತ್ಕೋಬೇಡ. ಸೀತತ್ತೆ ಬಂದಾಳೇನೋ, ಬಂದ್ರೆ ಅವಳೇನಂತಾಳೆ? ನಿನ್ನೆ ರಾತ್ರಿಲೂ ಬಂದಿಲ್ಲ. ಬರ್ಲಿ ಬಿಡಿ, ಅವ್ರಿಗೂ ಇರೋ ವಿಷಯ ಹೇಳಿದ್ರೆ ಅವರು ಬೇಡ ಅನ್ನೋದೇಯ. ನೋಡ್ ಮಾರಾಯ್ತಿ, ನಿನ್ ತಲೆಯೊಳಗೆ ಅದೇನೋ ತುಂಬ್ಕೊಂಡಿದ್ಯಲ್ಲ, ಅದು ನಿನ್ನ ಯಾರಿಗೂ ತುಂಬಕ್ಕೆ ಹೋಗ್ಬೇಡ, ನೀನೇ ಮಡಿಕ. ಮಾವ ಹಿಂಗಾಗ್ಲಿ ಸೀತತ್ತೆಗಾಗ್ಲಿ ಯಾರಿಗೂ ಹೇಳ್ಬೇಡ. ಮಾವ ಇನ್ನೇ ಮೊದಲೇ ಊರ ಪರಿಸ್ಥಿತಿ ನೋಡಿ ನಿಂತ್ಕೊಳ್ಳ, ನಮ್ಮ ಕೈಲಿ ಆಗಿದ್ದು ಮಾಡೋಣ ಅಂತ ಹೇಳದೆ. ಮಾವ ಹಿಂಗೇನು ಗೊತ್ತು ಹಳೆ ಊರ್ ಕತೆ ಹೊಸ ಊರ್ ಕತೆ? ನಮಗಿಲ್ಲಿ ಬಾಯಿ ಬರ್ತದೆ. ಹೆಂಗಪ್ಪ ಏನಪ್ಪ ಜೀವ ಬಡ್ಕೊಳಕ್ಕೆ. ನೋಡು ಸಸಿ, ಸುಮ್ಮನೆ ತಲೆ ಕೆಡಿಸ್ಬೇಡ ನಿನ್ನಂದ. ಏನಾಗಕ್ಕಿಲ್ಲ. ಯಾರ್ಯಾರ ಮಾತು ಕೇಳ್ಕೊಂಡು ಹೆಂಗೆಂಗೋ ಆಡ್ತಿದ್ದೆ. ಯಾರು ನಿಂಗೆ ಏನೇನೋ ಹೇಳಿರೋದು? ಏನೇನೋ ಹೇಳಿಲ್ಲ. ಸುಮ್ಕೆ ನೀವು ನನ್ನನ್ನು ಹುಚ್ಚಿ ಥರ ಮಾತಾಡಬೇಡ್ರಿ. ಇರೋ ವಿಷಯನೇ ಹೇಳ್ತಾ ಇರೋದು. ನಾನು ಮಂಗಳ ಮುಂದೆ ಕೇಳಿದೆ, ಈ ಊರು ನನಗೆ ಇದಕ್ಕೆ ಮುಂಚೆ ಎಲ್ಲೂ ಯಾಕೆ ಯಾರು ನಿಂತಿಲ್ಲ, ಯಾಕೆ ಊರು ಹಿಂಗೆ ಅದೇ, ಯಾರದು ಬೋಳಪ್ಪ ಅಂತವ. ಒಮ್ಮೆ ಹೇಳಿದ್ಲು, ಬೋಳಪ್ಪ ಅಂದರೆ ಭಾಳ ಕೆಟ್ಟೋನು ಅವನು, ಅವನ ಎದುರಿಗೆ ಯಾರು ನಿಂತ್ಕೊಂಡ್ರು ಅವ್ರನ್ನ ಸುಮ್ಮನೆ ಬಿಡೋಕ್ಕಿಲ್ಲ. ಹಿಂಗೆ ಒಬ್ಬರು ಮ್ಯಾಸ್ಟ್ರು ನಿಂತಿದ್ರು, ಅವ್ರು ಈ ಊರಿಗೆ ಗೌರ್ಮೆಂಟ್ ಕೆಲಸದ ಮೇಕೆ ಬಂದಿದ್ರು, ಅವ್ರಿಗೆ ಈ ಊರಿನ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಈ ಜನ ಹಿಂಗೆ ಯಾವಾಗಲೂ ನೀವು ನಿಂತ್ಕೊಳ್ಳಿ ನೀವು ನಿಂತ್ಕೊಳ್ಳಿ ಅಂದರು. ಅವರು ಸ್ಯಾನೆ ಒಳ್ಳೆ ಮನುಷ್ಯರು, ಬಯಸ್ತರು, ಇವರೆಲ್ಲ ಹೇಳ್ತಾರಲ್ಲ ಅಂತ ನಿಂತ್ಕೊಂಡ್ರು. ಅದೇನು ಮಾಡೋದ್ನೋ ಬಿಟ್ನೋ, ರಾತ್ರಿ ರಾತ್ರಿ ಮನೆ ಖಾಲಿ ಮಾಡ್ಕೊಂಡು ಹೊಂಟೋದ್ರು. ಹಂಗಾಗೋಯ್ತದ ಕಣವ. ಅದಾದ್ಮೇಲೆ ಅಂತುವೆ ಯಾರು ಎಲೆಕ್ಷನ್ ನಿಲ್ಸ್ಕೊತಿಲ್ಲ. ಈಗ ಸತಿ ಸಪ್ಪು ಇಟ್ಕೊಂಡು ಈ ಜನ ಯಾರೋ ಒಬ್ರು ಅವ್ರ ಕಷ್ಟಕಾರ ಆಯಿತು ನಂಗೆ ನಿಲ್ಲಿಸ್ತಾವ್ರೆ ಅಂತ ಹೇಳಿಲ್ವೇ? ಈಗ ಇಷ್ಟಕ್ಕೆ ಮೇಲೂ ಯಾರು ತಾನೇ ಧೈರ್ಯ ಮಾಡೋಕ್ಕಾಯ್ತದೆ ಹೇಳಿ? ಅಪೋಳಪ್ಪ ಏನು ಸುಮ್ಮನೆ ಕುಳುವೆ, ಅವನಿಗೂ ಗೆದ್ರಾಯ್ಕೊಳಕ್ಕಾಗತ್ತೆ. ನಾವು ಜಮೀನ್ದಾರ್ ಮನೆಯವರು ಅಂತ ಹೇಳ್ಕೊಳಕ್ಕಿರ್ಬೋದು, ಅರೆ ಆ ಊರ್ನಾಗೆ ಇಲ್ಲಲ್ಲ. ಸಾಲದಕ್ಕೆ ಈಗ ನಮ್ಮ ಹತ್ರ ಇರೋದು ಈ ಮಾಮೂಲಿ ಜನದ ಹತ್ರ ಹೆಂಗದು ಹಂಗೆ ಅದೇ. ನಾವೇನು ದೊಡ್ಡಸ್ಕೆ ಅಂತ ತೋರ್ಸ್ಕೊಳಕ್ಕಾಗತ್ತೆ? ಆಹಾ, ಈಗ ಗೊತ್ತಾಯ್ತು ಕಣಮ್ಮಿ, ನೀನು ಯಾಕೆ ನಿನ್ನೆಯಿಂದ ಹಿಂಗೆ ಆಡ್ತಿದ್ದಿ ಅಂತ ಇದ್ದಲ್ಲ. ಮಂಗಳಮ್ಮಂದು ಕೆಲಸ ಯಾವುದೋ ಕಾಲದಾಗೆ ಯಾರಿಗೂ ಏನೋ ಆಯಿತು ಅಂತವ ಎಲ್ರಿಗೂ ಹಂಗೆ ಆಗೋದತ್ತೆ. ಆ ಮಾಸ್ಟ್ರಿಗೆ ಏನು ಅರ್ಜೆಂಟ್ ಇತ್ತೋ ಏನು ಕತ್ತಿಯೋ ಎಲ್ಲಿಗೂ ಹೋದ್ನೋ ಯಾವ ಊರಿಗೆ ಟ್ರಾನ್ಸ್ಫರ್ ಆಗಿತ್ತೋ, ಅದಕ್ಕೆ ಎಲ್ಲರೂ ಓಡೋಗ್ಬಿಡಾರೆ. ಈ ಜನಕ್ಕೆ ಬುದ್ಧಿ ಇಲ್ಲ ಅಂದರೆ ನಿನಗೂ ಇಲ್ವೇ? ಆ ಒಮ್ಮೆ ಏನು ಹೇಳಿದ್ಲು ಅಂತ ಕೇಳ್ಕೊಂಡು ನೆನ್ನೆಯಿಂದ ಇದಕ್ಕೆ ಹಿಂಗಾಡ್ದ ನೋಡಿ. ನಾನು ಇರೋ ವಿಷಯ ಹೇಳಿದ್ರು ನೀವು ನಿಮ್ಮಿಷ್ಟ ಬಂದಂಗೆ ತಿರ್ಗಿಸ್ಕೊಳಂಗಿದ್ರೆ ನಾನೇನು ಹೇಳೋಕ್ಕಿಲ್ಲ. ನಾನು ಅದಕ್ಕೆ ನೆನ್ನೆಯಿಂದ ಸುಮ್ಕಿದ್ದಿದ್ದು. ತಿರ್ಗಾ ಈಗ ನಮ್ಮದೇ ತಪ್ಪು ನಂಗೆ ಮಾತಾಡ್ತೀರಿ ನೋಡಿ. ನಿಮಗೇನು ಇವಾಗ ನೀವು ನಿಂತ್ಕೊಳ್ಳೇಬೇಕಲ್ವೇ? ಸರಿ, ನಿಮ್ಮ ದಾರಿಗೆ ನಾನೇ ಕಡ್ಡ ಬರಲಿ, ದ್ಯಾವ್ರಿಟ್ಟಂಗೆ ಆಯ್ತದೆ. ನಿಮ್ಗೆ ಹೊಟ್ಟೆ ಹಸಿ ಅಲ್ವೇ? ಹೋಗ್ರಿ, ಅಲ್ಲಿ ಅಡುಗೆ ಮಾಡಿ ಕ್ಯೂನಿ ಚಪಾತಿ ಪಲ್ಯ ಮಾಡಿ ಐಕೊಂತೀನಿ ಹೋಗ್ರಿ. ಯಾಕೆ ಈಗಲೂ ಆಯ್ಕೊಡಲ್ವಾ? ಇಲ್ಲ, ಮಗ ಎದ್ದೋಳಷ್ಟೊತ್ತಿಗೆ ನಾನು ಆತ್ಲಿ ಕೆಲಸ ಎಲ್ಲ ಮುಗಿಸ್ಕೋಬೇಕು. ಸೀತತ್ತೆ ಯಾವಾಗ ಬರ್ತಾರೋ ಏನೋ.
ಸರಿ, ಏನು ಮಾಡಿದ್ದಿ ಪಲ್ಯವಾ? ಕುಂಬಳಕಾಯಿ ಇತ್ತಲ್ಲ, ಮಾಡಿದ್ದೆ. ಓ, ಕುಂಬಳಕಾಯಿ ನಿನ್ನಂಗೆ ಊದ್ಕೊಂಡಿರ್ತದಲ್ಲ ಅದು. ಏನು? ಏನಿಲ್ಲ, ಸುಮ್ಕೆ. ಅದು ಏನಿಲ್ಲ, ನಿನ್ನಂಗೆ ಕುಳ್ಕುಳು ಕೆಂಪು ಕೆಂಪು ಇರ್ತದಲ್ಲ, ಆ ಕುಂಬಳಕಾಯಿ ಮಾಡ್ದ ಅಂದೆ. ಹಾಂ, ಒಂಟೆ ಒಂಟೆ ಚಪಾತಿ ಹಾಕಬೇಕಲ್ಲ, ಹೊಟ್ಟೆ ಹಸಿತದೆ. ಆಮೇಲೆ ನಾನೇ ಕುಕ್ಬಿಟ್ಟಾಳು ಕುಂಬಳಕಾಯಿ ಕುಕ್ತಂಗೆ. ಅಲ್ಲ ಕಣ್ರಿ, ನಾಳೆ ಕೊಸಿ ಪುರ್ಸೊತ್ತು ಮಾಡ್ಕೊಳಕದತ್ತೆ. ಯಾಕೆ, ಏನು ಇಸ್ಯಾ? ಏ, ಏನಿಲ್ಲ ಕಣ, ಸಸಿ ಮನ್ಗೋಗ್ಬಿಟ್ಟು ಬರೋಣ ಅಂತ. ಹುಡುಗಿ ಕಳಿಸಿ ಎಷ್ಟು ದಿವಸ ಆಯಿತು, ಹೋಗಿ ನೋಡ್ಕೊಂಬರೋದು ಬೇಡವೇ? ಮಗ ಕಟ್ಕೊಂಡು ಅದೇನು ಮಾಡಾಳೋ ಏನೋ. ಅವ ಅಮ್ಮನೂ ಅವಳೋ ಇಲ್ವೋ. ಪಾಪ ಮೊನ್ನೆ ದಿವಸ ಫೋನ್ ಮಾಡಿದ್ಲು, ಮಗ ಅಳ್ತಾದಿರವ ಅಂದ್ಬಿಟ್ಟು ಇಕ್ಬಿಟ್ಲು. ಪಾಪ ಒಬ್ಳೆ ಅದೇನು ಬಂಗೊತ್ತು ತವಳೋ ಏನೋ. ಹೋಗೊಂದು 2 ದಿವಸ ಇದ್ಬಿಟ್ಟು ಮಗ ಸುಧಾರಿಸ್ಕೊಟ್ಟು ನೋಡ್ಕೊ ಬರೋಣ. ಆ ಮನೆ ಕಟ್ಸೋದ್ಮೇಕು ಹೋಗಿಲ್ಲ, ಅದಕ್ಕೆ ಒಬ್ಳೆ ಹೋಗ್ಬೇಕು, ನೀವು ಬರ್ರಿ. ಅಲ್ಲ ಕಣೆ, ಮಗಳ ಮನೆಗೆ ಮಗಳಲ್ಲದೆ ಅಂತ ಒತ್ತೊತ್ಕೋ ಕುತ್ಕೊಳಕ್ಕಾಗತ್ತೆ ಮೂರು ಮೂರು ದಿವ್ಸಕ್ಕೂ? ಹೋಗಿ ನೀನು ಹೋಗಿ ನೋಡ್ಕೊ ಬಾ, ನಾನೇ ಅದಕ್ಕೆ ಅದೆಲ್ಲಕ್ಕೆಲ್ಲ. ಏ, ಅಲ್ಲೇನು ಯಾರವ್ರೆ? ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯ, ಯಾವತ್ಕೋ ನಾದ್ನೋ ಯಾರವ್ರೆ? ಯಾರೂ ಇಲ್ಲ ಪಾಪ ಅವೆಳ್ಳೆಯ ಆ ಮಗ ಕಟ್ಕೊಂಡು ನೀನು ಜೊತೆಗೆ ಬಂದರೆ ಅಥವಾ ಆಟಗಳು ಮನೆ ಎಲ್ಲ ಹೆಂಗಂತ ನೋಡ್ಕೊ ಬರ್ಬೋದಪ್ಪ, ಒಯ್ತಾ ಇರಬೇಕು. ಇರೋಳೊಬ್ಳು ಮಗಳನ್ನ ಕೊಟ್ಬಿಟ್ಟು ಸಂಬಂಧ ಇಲ್ಲ ನಂಗೆ ಆಯ್ತದ ನಾವು? ಅಯ್ಯೋ ಮಾರಾಯ್ತಿ, ಹೊಲಕ್ಕೆಲ್ಲ ಮೆಣ್ಸು ಹಾಕ್ಸಿವ್ನಿ, ಅವು ಇನ್ನೇನು ಆಗ್ಲೋ ಈಗ್ಲೋ ನನಗೆ ಒಡೆ ಹೊಂಟ್ಕೊತವೆ. ನಾನು ಇಲ್ಲಿರಬೇಕು, ನನಗೆ ಕೆಲಸದೇ, ಹೋಗಿ ನೀನು ನೋಡ್ಕೊ ಬಾ. ಏನು ನೋಡೋದು, ನಾನು ಬರಲೇಬೇಕು ಅಂತದ? ಇಲ್ಲ ಸೊಸೆ ಬತ್ತಾಳೇನೋ, ಕರ್ಕೊಂಡು ಹೋಗು. ಹ್ಞೂ, ಕರ್ಕೊಂಡು ಹೋಗ್ಬಿಡು. ಇಲ್ಲಿ ಯಾರು ಮಾಡೋರು? ಇಲ್ಲೇ ಅಷ್ಟು ಚಂದಕ್ಕೆ ಮಾಡ್ತಾಳೆ, ಇನ್ನು ನಾಲ್ಕು ಬೇರೆ ಕರ್ಕೊಂಡು ಹೋದೇನು. ನಾನು ಒಬ್ಳೆ ಹೋಗಿ ಬರ್ತೀನಿ, ನೀನು ನನ್ಗೆ ಪುಟ್ಟೆ ಬರಂಗಿರ ಬಾ ಅಂದೆ ಅಷ್ಟೇ. ನಾನಾ ಬೇಕಾದ್ರೆ ಬಂದು ಬಿಟ್ಬಿಟ್ಟು ಬರ್ತೀನಿ, ಅಲ್ಲೇ ಇರ್ಗಿರಕ್ಕೆ ಬರೋಕಿಲ್ಲ. ಎಷ್ಟೊತ್ತು ಕೊಂಟಿ? ಇನ್ನೇನು ಒತ್ತನೆಯ ಒಸಿ ನಾಷ್ಟ ಪಾಷ್ಟ ಮಾಡ್ಕೊಂಡು ಹೊಂಟೇನು. ಸರಿ ಸರಿ, ಒತ್ತಂತೆ ಅದು ರೆಡಿ ಆಗ್ಬಿಡು, ಹೋಗ್ಬಿಟ್ಬಿಟ್ಟು ಬರ್ತೀನಿ. ಆಮ್ಯಾಕೆ ನಾನು ಬಂದು ಇಲ್ಲೊಸಿ ಕೆಲಸದ ನೋಡಬೇಕು. ಎಲ್ಲಿ ನಿನ್ನ ಮಗ ಬಂದು? ಇನ್ನೂ ಬಂದಿಲ್ಲ. ಅದೇನೋ ಗೊಣಗಾಡ್ತಿದ್ದೆ ಅಂಡ್ರು ತಾವು ಬೆಳಿಗ್ಗೆ, ಅವಳೇನೋ ದುಡ್ಡು ಕೇಳ್ತಿದ್ಲು. ಇನ್ನು ಬಿಲ್ಲೇ ಬಂದಿಲ್ಲ ಕಣ, ಸುಮ್ಕಿರು ಅಂತ ಬೈತಿದ್ದ ಬೆಳಿಗ್ಗೆನೆ. ಈಗಿನ ಬಂದಿಲ್ಲ ಕಣಪ್ಪ. ಹಾಂ, ಮಾಡವನೆ ಊರವರೆಲ್ಲ ನೋಡಲಿ ಅಂತ ಅದ್ದೂರಿಯಾಗಿ. ಈಗ ಬಿಲ್ಲು ಬರದೇ ಹೋದರೆ ಒದ್ದಾಡಂಗೆ ಆಯ್ತದೆ. ಏನೋ ಮಾಡ್ಕೊಳ್ಳಿ ಬಿಡು. ಏನಕ್ಕಂತೆ ಮನೆಯಾಗ ದುಡ್ಡು? ಏನೋ ಈ ಸ್ಕೂಲು ಪೀಚ್ ಕಟ್ಟಬೇಕು ಅಂತ ಅವಳು ಕೇಳ್ತಾ ಇದ್ಲು. ಇವನು ಎಷ್ಟು ಅಂತ ಕೊಡಲಿ ನಿಂಗೆ ಅಂತ ಬೈತಿದ್ದ. ನಾನೇನು ಸುಮ್ಕಾದೆ. ಸುಮ್ಕಿರು, ಗಂಡ ಹೆಂಡ್ತಿ ಸಿಕ್ಕಿ ತಲೆ ಹಾಕಕ್ಕೆ ಹೋಗ್ಬಾರ್ದು. ಹ್ಞೂ, ನನಗೆ ಯಾಕೋ ಅಪ್ಪ, ನಾನು ಯಾಕೆ ಅದಕ್ಕೆಲ್ಲ ತಲೆ ಹಾಕಿ ಕೂತ್ಕೊಳ್ಳಿ. ಅಂದಂಗೆ ಮಗಳ ಮನೆಗೆ ಬರೀ ಕೈಲಿ ಹೋಗ್ಬಾರ್ದು. ಒಂದಿಷ್ಟು ರಾಗಿ ಅಳ್ಸಾಯ್ಕವ್ನಿ, ಅದ ಗಾಡಿಗೆ ಹಾಕೊಳ್ಳಿ. ಹಾಗೆಯ ತರಕಾರಿ ಏನಾರ ಬಿಟ್ಟಿರೋ ತೋಟಗೆ ಒತ್ತರನೇ ಹೋಗಿ ಒಂದಷ್ಟು ಕಿತ್ಕೊಬಂದ್ಬಿಡಿ, ತಗೊಂಡೋಗ್ತೀನಿ. ಪಾಪ ಆ ತೋಟದ ಮನೇಲಿ ಎಲ್ಲಿಂದ ಹೊಂಚ್ಕೊಂಡವು ಏನೋ ಅಳಿ ಅಂದ್ರೆ ಹಾಕೋರಂತೆ. ಇನ್ನು ಈಗಲೇ ಎಲ್ಲಿ ಬಂದವು? ಒಂದಿಷ್ಟು ತಗೊಂಡೋಗಿ ಕೊಟ್ಟರೆ ಒಂದು 4 ದಿವಸ ಮಾಡ್ಕೊತಾಳೆ. ಹಾಗೆ ಹೊಸಿ ಉಳ್ಳಿನೂ ತೊಗರಿಕಾಯಿ ಇದ್ದು ಅವು ಅಳ್ಸ್ಕೊಂಡಿವ್ನಿ.
ಉಳ್ಳಿ ನಮ್ಮನೆಯಾಗಿದ್ದ ತೊಗರಿ ಯಾರ ಹತ್ರ ಅಳಿಸ್ಕೊಂಡೆ? ಅಯ್ಯ, ಬೋರ ಮುಂತ ಅಳಿಸ್ಕೊಂಡೆ, ಇನ್ನೇನು ಮಾಡೋಣ? ಬರೀ ಅದೊಂದೇ ಕಾಳಲ್ಲಿ ಮಾಡವ ಅಂದ್ರೆ ಏನು ಮಾಡಾಳು? ಅದಕ್ಕೆ ತಗೊಂಡಿವ್ನಿ. ಸೇರ 130 ರೂಪಾಯಿ ಹೇಳ್ತಾಳೆ, ಏನು ಮಾಡೋದ? ಅಂಗಡಿಗೆ ಹೋದ್ರೆ ಇನ್ನೂ ಜಾಸ್ತಿ ಅಂತೇಳಿ 125ರಂಗೆ 250 ರೂಪಾಯಿಗೆ ಎರಡು ಸೇರು ಕೊಟ್ಲು. ಅಯ್ಯೋ ಬಿಗ್ನಾಸಿ, ಒಂದು ಕಾಳು ಹೆಚ್ಚಾಗಿ ಹಾಕಲ್ಲ ಅಂತಾಳೆ, ಇನ್ನೇನು ಮಾಡೋದು? ಮಗಿಗೆ ಅಂತಲ್ವೇ ತಗೊಂಡು ಹೋಗೋಣ ಅಂತೇಳಿ ಚೆಂದಾಗಿದ್ದು ಕಾಳು ತಕೊಂಡೆ. ಇನ್ನು ಹೋದ ಸತಿ ನಮ್ಮನೆಗೆ ತಗೊಂಡವೇ ಕೀತ್ಲು ಕಾಳಾಗಿದ್ದು, ಈ ಸರಿ ದಬ್ಬೆ ಕಾಳು ಚೆನ್ನಾಗವೆ. ಚೆನ್ನಾಗಿದ್ರೆ ಇನ್ನೊಂದು ಎರಡು ಸೇರು ಅಳಿಸ್ಕೊಳಕ್ಕಿಲ್ವೇ? ಇಲ್ಗೂ ಸೇರ್ಸಾಗಿರೋದು. ಹ್ಞೂ, ಅಳಿಸ್ಕೊಳಕ್ಕಿಲ್ವೇ ಮತ್ತೆ? ಕೊಟ್ಟೋಗಿದ್ರಲ್ಲ ಅಪ್ಪ ಮಗುವೆ, ಎಲ್ಲಿಂದ ಬಂದದ್ದು ನನಗೆ? ಆ ಗೌರ್ಮೆಂಟವರು ಅದ್ಯಾವುದೋ ಈ ರೇಷನ್ದ ಮೊನ್ನೆ ದಿವಸ ಹಾಕಿದ್ರು, ಅದರಲ್ಲಿ ಇದ್ದಿದ್ದು 210 ರೂಪಾಯಿ ಕೊಟ್ಟ ತಗೊಂಡಿವ್ನಿ. ಇನ್ನು ಗೃಹಲಕ್ಷ್ಮಿದು 2000 ರೂಪಾಯಿ ಬರಬೇಕು, ಇನ್ನೂ ಬಂದಿಲ್ಲ ಕಣ. ಈ ಗೌರ್ಮೆಂಟವರು ನಮಗೆ ಅಂತೇಳಿ ಕೊಟ್ಟರು, ನಾವೆಲ್ಲ ಮನೆಗೆ ಹಾಕ್ತೀವಿ ತಕ. ಇಲ್ಲ, ನಾವು ದುಡ್ದು ನಾವೇ ಹೊಚ್ಕೊಂಡು ತಿರ್ಗ್ತಾ ಇದ್ವಿ, ನಾವು ಮನ್ಗಲ್ವೇ ಮಾಡ್ತಾ ಇರೋದು. ಆಗಳು ನೆನ್ಸ್ಕತ್ತಿದ್ದಂಗೆ ಬಂತಲ್ಲ ಪ್ರಶಾಂತ, ಯಾಕ್ಲೆ ಇಷ್ಟ ಆಯಿತು? ಅಯ್ಯ, ನನ್ನ ಕೆಲಸ ನನಗೆ ಬಿಡವ. ಆಳದನು ಐಟಮ್ ಹಾಕಿಸ್ಕೊಂಡು ಹೋಗ್ಬಿಟ್ಟು ಬಿಲ್ ಕೇಳಿದ್ರೆ ಇವತ್ತ ನಾಳೆ ಅಂತಿದ್ದ. ಹೋಗ್ಬಿಟ್ಟು ಅವ್ನ ಅಂಗಡಿ ತಕ್ಕ ಹೋಗಿ ಬರೋದಕ್ಕೆ ಇಷ್ಟೊತ್ತಾಯ್ತು. ಕೊಟ್ಟನೇನೋ ದುಡ್ಡ? ಗೊತ್ತು ಗುರಿ ಇಲ್ದಾರು ಕೊಡಬೇಡ ಕಣ್ಲ, ಯಾರೋ ನಂಗೆ ಮಾಡ್ದವನು. ಅಯ್ಯೋ ಅಪ್ಪಾಜಿ, ಹೊಸ್ಬಾ ಏನೋ ಸ್ಯಾನೆ ಆರ್ಡ್ರು ಕೊಡೋಂಗೆ ಮಾತಾಡ್ದ, ಅದಕ್ಕೆ ಒಪ್ಕೊಂಡೆ. ನೋಡಿದ್ರೆ ಹಿಂಗೆ ಮಾಡ್ಬಿಟ್ಟ. ಹೋಗಿ ಉಗಿದ್ಬಿಟ್ಟು ಬಂದೀನಿ, ನಾಳೆ ಸಾಯಂಕಾಲಕ್ಕೆ ಮಡಗು, ಇಲ್ಲಾಂದ್ರೆ ನಾನು ಐಟಮ್ ವಾಪಸ್ ತೊಗೊಂಡೋಗ್ತೀನಿ ಅಂತವ. ಏನಕ್ಕೆ ಹಿಂಗೆ ಕೂತಿದ್ದೀರಿ? ಆಯ್ತಾ ಊಟ? ಓ ಇದೆ ಕಣಪ್ಪ, ಈಗ ತಾನೇ ಬಂದೆ, ಊಟ ಆಯಿತು, ಕೂತ್ಕೊಂಡಿವ್ನಿ. ಹೋಗ್ಲಾ ನೀನು ಕೈ ಕಾಲು ತೊಳ್ಕೊಂಡು ಊಟ ಮಾಡೋಗ್ಲಾ. ಆ ಪ್ರಶಾಂತು, ಇನ್ನೊಂದು ಮಾತು ಕಣೋ, ಬೆಳಗ್ಗೆ ನೀನು ನಾನು ಒಂಡೋತಿಯಿಂದ ಮನೆಗೆ ಇರ್ತೀಯೇನೋ, ನಾನು ನಾಳಿಕೆ ಸಸಿ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ ಕಣಪ್ಪ. ಹೋಗವ್ವ, ಯಾರು ಬೇಡ ಅಂದರು? ಏ ಬೇಡ ಅಂತಲ್ಲ ಕಣೋ, ಅದು ಮಗಳ ಮನೆಗೆ ಹೋಗುವಾಗ ಮಗ ಅದೇ ಬರೀ ಕೈನಾಗ ಹೋಗಕ್ಕೆ ಹಾಕಿಲ್ಲ, ಹೊಸಿ ಹಣ್ಣು ಹಂಪ್ಲು ಹೂವು ಪೂವ ತಗೊಂಡೋಗೋಣ ಅಂತ ನಂತವಿದ್ದಿದ್ದ ಕಾಳು ಕಡ್ಡಿ ಅಂತ ತಕೊಬಿಟ್ಟೆ. ನಿಮ್ಮ ಅಪ್ಪನ ಹತ್ರನೂ ಇನ್ನೂ ಇಲ್ವಂತೆ ಕಾಸು ಯಾವುದುವೆ. 1000 ರೂಪಾಯಿ ಇದ್ರೆ ಕೊಡ್ಲಾ? ಏಮೋ ಕೆಲಸ ನೋಡು, ಎಲ್ಲದೇ ದುಡ್ಡು. ನಾನೇ ಪೆಟ್ರೋಲ್ ಕೊಂಚ್ಕೊಂಡ್ರೆ ಸಾಕಾಗೋದೆ. ಈ ನನ್ನ ಮಗನಂತರ ನಾಲ್ಕೈದು ಜನ ಸಿಗಾಯ್ಕೊಬಿಟ್ಟವ್ರೆ ಎಲ್ಲ. ಈಗ ಬಾ ಬಾ ಅನ್ನೋದಾಗ ಹೋದ ತಿಂಗಳು ಕೊನೆ ಬೇರೆ, ಕೈಯಲ್ಲಿ ಕಾಸಿಲ್ಲ. ನೀನು ನೋಡು. ಅಲ್ಲ ಕಣೋ, ಆ ಹುಡುಗಿ ಮನೆಗೆ ಹೋಗಕ್ಕೆ ಬರೀ ಕೈಲಿ ಹೋಗ್ಲೇನೋ? ಅಯ್ಯಯ್ಯ, ಬರೀ ಕೈಲಿ ಹೋಗ್ದಿರ ಅದೇನೋ ತಗೊಂಡಿದ್ದೀನಿ ಅಂದಲ್ಲ, ಅವೆಲ್ಲ ಇಲ್ವೇ? ತಗೊಂಡು ಹೋಗು. ಅದು ಅಲ್ಲದೆ ಈ ಗೌರ್ಮೆಂಟಿನ ದುಡ್ಡು ಬೇರೆ ಬಂದಿರಬೇಕಲ್ಲ ನಿಮಗೆಲ್ಲ ಹೆಂಗಸ್ರಿಗೆ. ಇಲ್ಲ ಕಣಪ್ಪ, ರೇಷನ್ದೊಂದು ಬಂದಿತ್ತು, ಅದರಲ್ಲೇ ಕಾಳು ತಕೊಂಡೆ. ಈ ಗೃಹಲಕ್ಷ್ಮಿದು ಬಂದಿಲ್ಲ ಕಣೋ ಇನ್ನವ, ಬಂದಿರ ನಾನು ಯಾಕೋ ಕೇಳ್ತಿದ್ದೆ. ರೀ ಬಂದರೆ ನಿಮ್ಮ ಮಗಳು ಹತ್ಕೊಂಡು ಹತ್ಕೊಂಡು ಈಗ ತಾನೇ ಮನ್ಗವಳೆ, ನಾಳೆ ಸ್ಕೂಲ್ಗೆ ಹೋಗಲ್ಲ ಅಂತವಳೆ, ಬರ್ರಿ. ಯಾಕಂತಮ್ಮ, ಯಾಕೆ ಮಗ ಅಳ್ತಾ ಇದ್ದಿದ್ದು? ಅಯ್ಯೋ ಮಾವಯ್ಯ, ಇವರು ಸ್ಕೂಲ್ ಪೀಚ್ ಕಟ್ತೀನಿ ಅಂದ್ಬಿಟ್ಟು ವಾರದಿಂದ ಸತಾಯಿಸ್ತಾ ಇದ್ರು. ಇವತ್ತೇನೋ ಮಿಸ್ಸು ಈ ಸ್ಕೂಲ್ನಾಗ ಬೈದ್ರಂತೆ, ಅದಕ್ಕೆ ನಾಳೆಯಿಂದ ಸ್ಕೂಲ್ಗೆ ಹೋಗಲ್ಲ ಅಂತೇಳಿ ಹತ್ಕೊಂಡು ಮನಿಕಂಡವಳೆ. ದುಡ್ಗಿರ್ ತಂದ್ರೋ ಇಲ್ಲ ಸುಮ್ಕೆ ಬಂದಿದ್ದೀರೋ ರೀ? ನಡಿ ಮಾರಾಯ್ತಿ, ತರ್ದಿರೋದ್ರೆ ನೀವು ಅಮ್ಮ ಮಗಳು ಬಿಡ್ತೀರಾ ನನ್ನ? ತಂದಿದ್ದೀನಿ ಆ ಪೀಜ್ಗೆ ಆಗೋಷ್ಟ ಹೆಂಗೋ ಹೊಂಚ್ಕೊ ಬಂದಿದ್ದೀನಿ, ನಡಿ ಕೊಟ್ಟೇನು. ಫಸ್ಟ್ ಒಟ್ಗಾಕು, ಇಲ್ಲೇ ನಿಂತ್ಕೊಂಡು ಕೇಳಬೇಡ ಎಲ್ಲ ಕತೆಯು.
ನೋಡಿದ್ರೇನ್ರಿ, ನಾನು ನನ್ನ ಮಗಳ ಮನೆಗೆ 1000 ರೂಪಾಯಿ ಕೇಳಿದ್ರೆ ಇಲ್ಲ ಅಂತಾನೆ. ಮಗಳನ್ನ ಭಾರಿ ಸ್ಕೂಲ್ನಾಗೆ ಓದಿಸ್ಬೇಕು ಅಂತ ಅಷ್ಟು ಸಾವಿರ ಸುರಿ ತಕೊಂಡೋಗಿ ಈಗ ದುಡ್ಡು ತಂದವನೇ. ಮುಂದೆಲೆ ನಾನು ಕೇಳಿದ್ದಕ್ಕೆ 1 ರೂಪಾಯಿ ಕಾಸಿಲ್ಲ ಅಂದ. ನೋಡ್ದ ನಿನ್ನ ಮಗನ, ನಾವೆಷ್ಟೇ ಮಾಡಿದ್ರು ಅವನು ಎಲ್ಲಿ ಬಿಟ್ಟಾನು? ಲೇ ಲೇ ಪದ್ದಿ ಪೆದ್ದಿ ಥರ ಮಾತಾಡಬೇಡ ಕಣ್ಲೆ. ಆ ಮಗಿಗೆ ಸ್ಕೂಲ್ ಫೀಜ್ಗಂತೆ, ಅದಕ್ಕೆ ಕೇಳೋರು ಕೊಡಲಿಲ್ಲ ಅಂದರೆ ಏನಂತಾರೆ ಜನ? ಆ ಮಗ ಹೆಂಗೆ ಹೋಯ್ತದೆ? ನೀನೊಬ್ಳು ನೀನೇನು ಇರೋದ್ರಲ್ಲಿ ಆಯ್ತ ತಕೋ. ಕಾಳು ಕಡ್ಡಿ ತಗೊಂಡೋಗಿದ್ದಿ, ಮುಂದಿನ ಸತಿ ಹೋದಾಗ ಅಷ್ಟೊತ್ತಿಗೆ ನಾನು ಮೆಣಸು ಹಾಕಿರ್ತೀನಿ, ಒಂದಿಷ್ಟು ಕಾಸು ಓಡಾಡ್ತದ ಕೈನಾಗೆ, ಸುಮ್ಕಿರು. ಅವನು ಏನು ದೂರಕ್ಕೆ ಹೋದಿ ಎಲ್ಲದಕ್ಕೂ? ಅದು ಅಲ್ಲದೆ ಆ ಪಾಲು ಕೊಟ್ಟಿರೋವು ದವಸ ಧಾನ್ಯಗಳು ತಗೊಬಂದು ಹಾಕು ಅಂತವ. ಆ ಗಂಗಣ್ಣಂಗೆ ಹೇಳ್ಬೇಕಾಗಿತ್ತು. ಎಲ್ಲ ನನ್ಗೆ ಹೇಳಕ್ ಬರ್ರಿ, ಅದೇನೋ ನನ್ನ ಕಾಣೆ, ನೀವು ವಿಚಾರಿಸ್ಕೊ. ಏನಾರ ನಾನು ಹೇಳಿದ್ರೆ ಯಾರಿಗೂ ಕಿವಿಗೆ ಹತ್ತಕ್ಕಿಲ್ಲ, ಇವ್ರು ಹೇಳಿದ ಮಾತ್ರ ನಾವುಗಳು ಮಾಡಬೇಕು.